ಅಷ್ಟೊತ್ತಿಗಾಗಲೇ what is acting and what is life, what is up ups and downs, ಸೋಲೇನು ಗೆಲುವೇನು, ಗೆಲುವೇನು ತಂದ್ಕೊಡುತ್ತೆ, ಸೋಲೇನು ತಂದ್ಕೊಡುತ್ತೆ ಮನುಷ್ಯನಿಗೆ, ಮನುಷ್ಯ ಯಾವ ಅವನು ಒಂದು ಕಾಂಪಿಟೇಷನ್ ಅಂತ ನಿಂತಾಗ ಯಾಲ್ ಎಲ್ಲಿ ಕುಗ್ತಾನೆ ಅವನು ಅನ್ನೋದು ಆವಾಗ ರಿಯಲೈಸ್ ಆಗ್ತಾ ಹೋಯಿತು.
ನಿಜ. ಹ್ಮ್.
ಒಂದಷ್ಟು ಲೈಫ್ನ ಕೆಲವು ಸ್ಟ್ಯಾಟಿಸ್ಟಿಕ್ಸ್ಗಳನ್ನ ಅಲ್ಲೇ ಕಲಿತೆ ನಾನು.
ಹ್ಮ್ ಹ್ಮ್ ಹ್ಮ್.
ಹಿಂಗಿರತ್ತೆ, ಒಂದು ವಾರ ಹೋಪ್ಲೆಸ್ಸಾಗಿ ಮಾಡಿರ್ತೀರ, ಒಂದು ವಾರ ಸೂಪರಾಗಿ ಮಾಡಿರ್ತೀರ. ಬಟ್ ಹೋಪ್ಲೆಸ್ಸಾಗಿ ಮಾಡಿದಾಗಲೂ ನೀವು ಅದೇ ಎನರ್ಜಿಯಲ್ಲಿರಬೇಕು, ಸೂಪರಾಗಿ ಮಾಡಿದಾಗಲೂ ನೀವು ಅದೇ ಎನರ್ಜಿಯಲ್ಲಿ ಇರಬೇಕು.
ಹೌದು.
ಸಖತ್ತಾಗಿ ಮಾಡಿದ್ದೀನ ಏಯ್ ಅಂತ ದಿಮಾಕ್ ಅದು ಮಾಡಬಾರ್ದು, ಕುಗ್ಗಿದ ತಕ್ಷಣ ಆಗೋಯ್ತು ಎಲ್ಲ ಅನ್ನೋ ಡಲ್ಲಲ್ಲಿ ಇರಬಾರ್ದು ಅನ್ನೋದನ್ನು ಅಲ್ಲಿ ಕಲ್ತಿದ್ದು ನಾನು.
ಹಾ.
ಜಗ್ಗೇಶ್ ಸರು ಟಿಪ್ಸ್ ಕೊಡೋದ್ರ ಜೊತೆಗೆ ನಮ್ಮ ಆರ್ಟಿಸ್ಟ್ಗಳು ನೋಡ್ರಿ, ಕಲಾವಿದರು, ಏ ನಮ್ಮ ಕಲಾವಿದ್ರು ಏನ್ರಿ ಕಡಿಮೆ ಇದೆ ಅವ್ರಿಗೆ, ಏನು ಇದು ಮಾಡಿ ಚೆನ್ನಾಗಿ ಮಾಡ್ತಾರೆ, ತೊಗೊಳ್ರಿ ಅವ್ರನ್ನ, ಅವ್ರನ್ನ ಸಿನಿಮಾಗೆ ಹಾಕ್ಕೊಳ್ರಿ, ಇವ್ರನ್ನ ಸಿನಿಮಾಗೆ ಹಾಕ್ಕೊಳ್ರಿ, ಯಾಕ್ರಿ ಯಾಕ್ರಿ ಕೊಡಲ್ಲ ನೀವು, ಹೊರಗಡೆಯಿಂದ ಯಾರ್ಯಾರನ್ನ ದುಡ್ಡು ಕೊಟ್ಟು ಕರೆಸ್ತೀರಾ, ಇವ್ರಿಗೆ ಕೊಡಿ, ನಮ್ಮವರೇ ಬೆಳೀಲಿ, ಬೆಳೆದ್ರೆ ನಮ್ಮವರೇ ತಿನ್ನಲಿ ತಿಂದರೆ ಅಂತ ಹಾಗೆ ಜಗ್ಗೇಶ್ ಸರ್ ಆ ಥರ.
ಕರೆಕ್ಟ್. ಕಲಾವಿದ್ರನ್ನು ಗೌರವಿಸೋದು ಅವರು.
ಸೊ ಆ ಥರದ್ರಲ್ಲಿ ಕಂಫರ್ಟ್ ಝೋನ್ ಕೊಡೋರು. ನಾವು ಅದು ಎಷ್ಟು ವಯಸ್ಸಾಗಿದೆ ಸರ್, ಎಷ್ಟು ಪೋಲಿ ಥರ ಆಡ್ತಾರಪ್ಪ ಥೂ ಅಂತ ಹಾಗೆಲ್ಲ ಅನ್ಸೋದು.